Maadhavi 80ರ ದಶಕದ ಸ್ಟಾರ್ ಹೀರೋಯಿನ್. ಡಾಕ್ಟರ್ ರಾಜ್ಕುಮಾರ್ಗೆ ಸೂಪರ್ ಜೋಡಿಯಾಗಿ ತೆರೆ ಮೇಲೆ ಮಿಂಚಿದ್ದ Maadhavi ಆಗಿನ ಕಾಲದ ಬಹುಬೇಡಿಕೆಯ ನಟಿ. ಬಹುಬೇಡಿಕೆ ಇದ್ದಾಗಲೇ ಚಿತ್ರರಂಗದಿಂದ ದೂರಾದ ಈ ಚೆಲುವೆ ಈಗ ಎಲ್ಲಿದ್ದಾರೆ, ಹೇಗಾಗಿದ್ದಾರೆ ಗೊತ್ತಾ? 80-90ರ ದಶಕದಲ್ಲಿ ಸಿನಿಮಾ ರಂಗದಲ್ಲಿ ಮಿಂಚಿದ ಅದೆಷ್ಟೋ ನಟಿಯರು ಈಗ ಚಿತ್ರರಂಗದಿಂದ, ನಟನೆಯಿಂದ ದೂರ ಉಳಿದಿದ್ದಾರೆ. ಅಂತಹ ನಟಿಯರಲ್ಲಿ ಮೋಹಕ ನಟಿ Maadhavi ಕೂಡ ಒಬ್ರು. ಎಸ್, ಕನ್ನಡದ ಆಕಸ್ಮಿಕ ಒಡಹುಟ್ಟಿದವರು ಸಿನಿಮಾ ಮೂಲಕ ಕನ್ನಡಿಗರ ಮನಗೆದ್ದ ಚೆಲುವೆ Maadhavi. ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸೇರಿದಂತೆ 300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ವರ್ಷಗಳ ಕಾಲ ನಟಿ Maadhavi ತೆರೆ ಮೇಲೆ ಮಿಂಚಿದ್ರು. ಡಾಕ್ಟರ್ ರಾಜ್ಗೆ ತೆರೆ ಮೇಲಿನ ಒಳ್ಳೆಯ ಹೀರೋಯಿನ್ ಅನಿಸಿಕೊಂಡಿದ್ದ ನಟಿ ರೆಬಲ್ ಸ್ಟಾರ್ ಅಂಬರೀಷ್ ಸೇರಿದಂತೆ ಮಹಾನ್ ದಿಗ್ಗಜರೊಡನೆ ತೆರೆ ಹಂಚಿಕೊಂಡಿದ್ದಾರೆ. ಆಂಧ್ರಪ್ರದೇಶ ಮೂಲದವರಾದ Maadhavi ಭರತನಾಟ್ಯದ ಮೇಲೆ ಬಹಳ ಆಸಕ್ತಿ ಹೊಂದಿದ್ರು. ತನ್ನ ತಾಯಿಯಿಂದಲೇ ಭರತನಾಟ್ಯ ಕಲಿತ ಸುಂದರಿ ತುರ್ಪು ಪದಾಮರ ಚಿತ್ರದ ಮೂಲಕ ತನ್ನ 13ನೇ ವಯಸ್ಸಿಗೆ ಮೊದಲ ಬಾರಿಗೆ ಬಣ್ಣದ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ರು. Maadhavi ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದು 1981ರಲ್ಲಿ ತೆರೆ ಕಂಡ ರಜನಿಕಾಂತ್ ಅಭಿನಯದ ಘರ್ಜನೆ ಸಿನಿಮಾ ಮೂಲಕ. ವೃತ್ತಿಜೀವನ ಉತ್ತುಂಗದಲ್ಲಿರುವಾಗಲೇ ಉದ್ಯಮಿ ರಾಲ್ಫ್ ಶರ್ಮಾ ಅವರನ್ನ 1996ರಲ್ಲಿ ನಟಿ Maadhavi ವಿವಾಹವಾದರು. ಮದುವೆಯಾದ ಮೇಲೆ ಪತಿ ಜೊತೆ ನ್ಯೂಜೆರ್ಸಿಯಲ್ಲಿ ನೆಲೆಸಿದ್ದಾರೆ. 3 ಹೆಣ್ಣು ಮಕ್ಕಳ ತಾಯಿಯಾಗಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ನಟಿ ಆಗಾಗ ತಮ್ಮ ಮಕ್ಕಳ ಜೊತೆಗಿನ ಸುಂದರ ಫೋಟೋಗಳನ್ನ ಹಂಚಿಕೊಳ್ತಿರ್ತಾರೆ. ನಟಿ Maadhavi ಮಾತ್ರ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ.